ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಅಕ್ಟೋಬರ್ ತಿಂಗಳಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ತಾರೆಯರ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಮೊದಲಿಗೆ ಅಕ್ಟೋಬರ್ ತಿಂಗಳಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಎಲ್ಲ ತಾರೆಯರಿಗೂ Umesh Cinema Guide ವಾಹಿನಿಯ ಪರವಾಗಿ ಮತ್ತು ವೀಕ್ಷಕರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಬನ್ನಿ ಫ್ರೆಂಡ್ಸ್, ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಅಕ್ಟೋಬರ್ ತಿಂಗಳಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಮೊದಲನೆಯವರು ಶಿವಾಜಿ ಗಣೇಶನ್ರವರು. ಶಿವಾಜಿ ಗಣೇಶನ್ರವರು ಅಕ್ಟೋಬರ್ 1, 1928ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 96 ವರ್ಷಗಳು ಪೂರ್ಣಗೊಳ್ಳುತ್ತವೆ. ಎರಡನೆಯವರು ಅಭಿಷೇಕ್ ಅಂಬರೀಷ್ರವರು. ಅಭಿಷೇಕ್ ಅಂಬರೀಷ್ರವರು ಅಕ್ಟೋಬರ್ 3, 1993ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 31 ವರ್ಷಗಳು ಪೂರ್ಣಗೊಳ್ಳುತ್ತವೆ. ಮೂರನೆಯವರು ರಚಿತಾ ರಾಮ್ರವರು. ರಚಿತಾ ರಾಮ್ರವರು ಅಕ್ಟೋಬರ್ 3, 1992ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 32 ವರ್ಷಗಳು ಪೂರ್ಣಗೊಳ್ಳುತ್ತವೆ. ನಾಲ್ಕನೆಯವರು ಪೂಜಾ ಗಾಂಧಿಯವರು. ಪೂಜಾ ಗಾಂಧಿಯವರು ಅಕ್ಟೋಬರ್ 7, 1983ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 41 ವರ್ಷಗಳು ಪೂರ್ಣಗೊಳ್ಳುತ್ತವೆ. ಐದನೆಯವರು ಯೋಗರಾಜ್ ಭಟ್ರವರು. ಯೋಗರಾಜ್ ಭಟ್ರವರು ಅಕ್ಟೋಬರ್ 8, 1972ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 52 ವರ್ಷಗಳು ಪೂರ್ಣಗೊಳ್ಳುತ್ತವೆ. ಆರನೆಯವರು ಬಾಲಿವುಡ್ ನಟಿ ರೇಖಾರವರು. ರೇಖಾರವರು ಅಕ್ಟೋಬರ್ 10, 1954ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 70 ವರ್ಷಗಳು ಪೂರ್ಣಗೊಳ್ಳುತ್ತವೆ. ಏಳನೆಯವರು ರಕುಲ್ ಪ್ರೀತ್ ಸಿಂಗ್ರವರು. ರಕುಲ್ ಪ್ರೀತ್ ಸಿಂಗ್ರವರು ಅಕ್ಟೋಬರ್ 10, 1990ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 34 ವರ್ಷಗಳು ಪೂರ್ಣಗೊಳ್ಳುತ್ತವೆ. ಎಂಟನೆಯವರು ಅಮಿತಾಬ್ ಬಚ್ಚನ್ರವರು. ಅಮಿತಾಬ್ ಬಚ್ಚನ್ರವರು ಅಕ್ಟೋಬರ್ 11, 1942ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 82 ವರ್ಷಗಳು ಪೂರ್ಣಗೊಳ್ಳುತ್ತವೆ. ಒಂಬತ್ತನೆಯವರು ಸ್ನೇಹಾರವರು. ಸ್ನೇಹಾರವರು ಅಕ್ಟೋಬರ್ 12, 1981ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 43 ವರ್ಷಗಳು ಪೂರ್ಣಗೊಳ್ಳುತ್ತವೆ. ಹತ್ತನೆಯವರು ಸಿಂಪಲ್ ಸುನಿಯವರು. ಸಿಂಪಲ್ ಸುನಿಯವರು ಅಕ್ಟೋಬರ್ 14, 1986ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 38 ವರ್ಷಗಳು ಪೂರ್ಣಗೊಳ್ಳುತ್ತವೆ. ಹನ್ನೊಂದನೆಯವರು ಹೇಮಾ ಮಾಲಿನಿಯವರು. ಹೇಮಾ ಮಾಲಿನಿಯವರು ಅಕ್ಟೋಬರ್ 16, 1948ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 76 ವರ್ಷಗಳು ಪೂರ್ಣಗೊಳ್ಳುತ್ತವೆ. ಹನ್ನೆರಡನೆಯವರು ಚಿರಂಜೀವಿ ಸರ್ಜಾರವರು. ಚಿರಂಜೀವಿ ಸರ್ಜಾರವರು ಅಕ್ಟೋಬರ್ 17, 1984ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 40 ವರ್ಷಗಳು ಪೂರ್ಣಗೊಳ್ಳುತ್ತವೆ. ಹದಿಮೂರನೆಯವರು ಪ್ರಣೀತಾರವರು. ಪ್ರಣೀತಾರವರು ಅಕ್ಟೋಬರ್ 17, 1992ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 32 ವರ್ಷಗಳು ಪೂರ್ಣಗೊಳ್ಳುತ್ತವೆ.
14ನೆಯವರು ಕೀರ್ತಿ ಸುರೇಶ್ರವರು. ಕೀರ್ತಿ ಸುರೇಶ್ರವರು ಅಕ್ಟೋಬರ್ 17, 1992ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 32 ವರ್ಷಗಳು ಪೂರ್ಣಗೊಳ್ಳುತ್ತವೆ. 15ನೆಯವರು ಬರಗೂರು ರಾಮಚಂದ್ರಪ್ಪನವರು. ಬರಗೂರು ರಾಮಚಂದ್ರಪ್ಪನವರು ಅಕ್ಟೋಬರ್ 18, 1947ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 77 ವರ್ಷಗಳು ಪೂರ್ಣಗೊಳ್ಳುತ್ತವೆ. 16ನೆಯವರು ಲಯಾರವರು. ಲಯಾರವರು ಅಕ್ಟೋಬರ್ 21, 1981ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 43 ವರ್ಷಗಳು ಪೂರ್ಣಗೊಳ್ಳುತ್ತವೆ. 17ನೆಯವರು ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬುರವರು. ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬುರವರು ಅಕ್ಟೋಬರ್ 22, 1952ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 72 ವರ್ಷಗಳು ಪೂರ್ಣಗೊಳ್ಳುತ್ತವೆ. 18ನೆಯವರು ಜೋಗಿ ಪ್ರೇಮ್ರವರು. ಜೋಗಿ ಪ್ರೇಮ್ರವರು ಅಕ್ಟೋಬರ್ 22, 1976ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 48 ವರ್ಷಗಳು ಪೂರ್ಣಗೊಳ್ಳುತ್ತವೆ. 19ನೆಯವರು ಪ್ರಭಾಸ್ರವರು. ಪ್ರಭಾಸ್ರವರು ಅಕ್ಟೋಬರ್ 23, 1979ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 45 ವರ್ಷಗಳು ಪೂರ್ಣಗೊಳ್ಳುತ್ತವೆ. 20ನೆಯವರು ರವೀನಾ ಟಂಡನ್ರವರು. ರವೀನಾ ಟಂಡನ್ರವರು ಅಕ್ಟೋಬರ್ 26, 1974ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 50 ವರ್ಷಗಳು ಪೂರ್ಣಗೊಳ್ಳುತ್ತವೆ. 21ನೆಯವರು ಅಮಲಾ ಪೌಲ್ರವರು. ಅಮಲಾ ಪೌಲ್ರವರು ಅಕ್ಟೋಬರ್ 26, 1991ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 33 ವರ್ಷಗಳು ಪೂರ್ಣಗೊಳ್ಳುತ್ತವೆ. 22ನೆಯವರು ಆಸಿನ್ರವರು. ಆಸಿನ್ರವರು ಅಕ್ಟೋಬರ್ 26, 1985ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 39 ವರ್ಷಗಳು ಪೂರ್ಣಗೊಳ್ಳುತ್ತವೆ. 23ನೆಯವರು ಶರ್ಮಿಳಾ ಮಾಂಡ್ರೆರವರು. ಶರ್ಮಿಳಾ ಮಾಂಡ್ರೆಯವರು ಅಕ್ಟೋಬರ್ 28, 1989ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 35 ವರ್ಷಗಳು ಪೂರ್ಣಗೊಳ್ಳುತ್ತವೆ. 24ನೆಯವರು ಹರಿಪ್ರಿಯಾರವರು. ಹರಿಪ್ರಿಯಾರವರು ಅಕ್ಟೋಬರ್ 29, 1991ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 33 ವರ್ಷಗಳು ಪೂರ್ಣಗೊಳ್ಳುತ್ತವೆ. ಅಕ್ಟೋಬರ್ ತಿಂಗಳಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ 25ನೇ ಮತ್ತು ಕೊನೆಯ ಚಲನಚಿತ್ರ ತಾರೆ ನಾಗೇಂದ್ರ ಬಾಬುರವರು. ನಾಗೇಂದ್ರ ಬಾಬುರವರು ಅಕ್ಟೋಬರ್ 29, 1961ರಲ್ಲಿ ಜನಿಸಿದ್ದು, ಇಂದಿಗೆ ಅವರಿಗೆ 63 ವರ್ಷಗಳು ಪೂರ್ಣಗೊಳ್ಳುತ್ತವೆ. ಇದಿಷ್ಟು ಫ್ರೆಂಡ್ಸ್, ಅಕ್ಟೋಬರ್ ತಿಂಗಳಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಚಲನಚಿತ್ರ ತಾರೆಯರ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.